ಯಾಕೆ ಕೇಳಿದೀನಿ ಅಂತಂದ್ರೆ, ಆ ವ್ಯಕ್ತಿ ಹುಚ್ಚುಚ್ಚರ್ ತರ ಆಗೋದಂತಂದ್ರೆ ಯಾಕೆ?
ಇವನ್ ಯಾರೋ ಎಣ್ಣೆ ಗಾಡಿ.
ಅಲ್ಲಿ ಹೋಗ್ಬಿಟ್ಟು ನಾನ್ ಡಿಸ್ಟ್ರಾಯ್ ಮಾಡ್ತೀನಿ, ನಾನ್ ಬಿಗ್ ಬಾಸ್ ಹಂಗ್ ಮಾಡ್ತೀನಿ, ನಾನ್ ಬಿಗ್ ಬಾಸ್.
ಈಗ ತಾನೇ BP tablet ತಗೊಂಡೆ ಅಣ್ಣ. ನೀವು ಸಿಗ್ತೀರಾ ಅಂತ ಗೊತ್ತಾಗಿದ್ರೆ ಶುಗರ್ದು ತಗೊಬಿಡ್ತಿದ್ದೆ.
ಗುರು, 10 ವರ್ಷ ಆಯ್ತು ಗುರು, 10 ವರ್ಷ ಆಯ್ತು. ಹಂಗೆ ಹೇಳಿರೋರಲ್ಲ ಇವತ್ತು ಬೀದಿಯಲ್ಲಿ ಏನನ್ನ ಆಯ್ತಾ ಅವ್ರೆ. ಡಿಸ್ಟ್ರಾಯ್ ಮಾಡ್ತೀನಿ, ಬಿಗ್ ಬಾಸ್ ಅದ್ ಮಾಡ್ತೀನಿ, ಅದ್ ಏನೋ ಹೆಲಿಕಾಪ್ಟರ್.
ಆ ನನ್ನ ಮಗ ಸುತ್ತಿ ಬಳಸಿ ಎಲ್ಲಿಗೆ ಬರ್ತಾವನೆ ಅಂತ ನಂಗೆ ಗೊತ್ತು.
ಡ್ರೋನ್ ಪ್ರತಾಪ ಪರವಾಗಿಲ್ಲ, ಡ್ರೋನ್ ಪ್ರತಾಪ್ ಅವ್ನು ಹೇಳ್ದಂಗೆ ಅವ್ನು ಏನು ಸತ್ಯ ಅಂತ ತೋರಿಸ್ತಾ.
ನಾವು ಬಾಯಿ ಮುಚ್ಕೊಂಡಿದೀವಿ, ನಮ್ಮನ್ನ ಕೆಣಕ್ಬೇಡಿ.
ಇವ್ರೇನೋ ಹೆಲಿಕಾಪ್ಟರ್ ಕಳಿಸ್ತಾರಂತೆ. ಏನು ಬಿಗ್ ಬಾಸ್ ಏನ್ರಿ ಮಾಡಿದ ಅವನ್ಗೆ? ಏನ್ ಮಾಡಿದೆ?
ಕೆಲವ್ರಿಗೆ ಹಂಗೆ ಅವಾಗ ಅವಾಗ ಈ ತರ ಏನಾರು ಒಂದು ಮಾಡ್ಕೊಳ್ಳದೆ ಇದ್ರೆ ತಿಂದನ್ನ ಅರಗಲ್ಲ, ಏನ್ ಮಾಡೋಣ?
ಯಾಕೆ ಈ ತರ ಕನ್ನಡ ಒಂದು ಯಾವ್ದೋ ಕ್ಲಿಕ್ ಆಗಿರೋ ಶೋನ ಹಿಂಗ್ ಮಾತಾಡ್ತೀರಾ? ಕನ್ನಡ ಫಿಲ್ಮ್ ಕ್ಲಿಕ್ ಆಯ್ತು ಅಂದ್ರೆ ಏನೋ ಮಾತಾಡ್ತೀರಾ? ಯಾಕೆ ಕನ್ನಡ ಫಿಲ್ಮ್ಗೆ ಕನ್ನಡದವರೇನೆ ದುಶ್ಮನ್ಗಳ? ಏನ್ ವಿಷಯ ಏನು ಅಂತ ಮಾಧ್ಯಮ ಮಿತ್ರರು ನೀವೇ ಹೇಳ್ಬೇಕು. ಏನ್ ವಿಷಯಕ್ಕೆ ಇಷ್ಟೆಲ್ಲ ಮಾತಾಡಿದ್ರು?
ಹೇಳುವುದಕ್ಕೂ ಕೇಳುವುದಕ್ಕೂ ಸಮಯವಲ್ಲ.
ಆ ವಿಡಿಯೋದಲ್ಲಿ ಹಿಂಗೆ ಹೇಳಿದ್ದು, ಏನೋ ಬಿಗ್ ಬಾಸ್ ಅವ್ರು ಕರೆದೆ ನಾನ್ ಹೋಗ್ತೀನಿ, ನಾನ್ ರೆಡಿ ಇದ್ದೀನಿ ಅಂತ ಹೇಳಿರೋ ವ್ಯಕ್ತಿ ಇವತ್ತು ಬಿಗ್ ಬಾಸ್ ನ ಏನ್ ಫೈಲ್ ಮಾಡ್ತಾನೆ? ಏನ್ ಅನ್ಕೊಂಡಿದ್ದಾನೆ?
ಹೊಡೆದ್ರೆ ಮೂತಿ ಎಲ್ಲ ತಿರ್ಕೊಂಡು ಹೋಗ್ಬಿಡ್ಬೇಕು.
ಆಲ್ರೆಡಿ ಪೊಲೀಸ್ ಅವ್ರದ್ದು ಇಷ್ಟೆಲ್ಲ ಇವ್ನು ಏನೇನೆಲ್ಲ ಮಾಡಿದಾನೆ. ಲಾಸ್ಟ್ ಅದೇ ಪೊಲೀಸ್ ಅವ್ರ ಹತ್ರ ನನ್ಗೆ ಇದು ಏನ ಬೇಕಂತಾರೆ, ಸೆಕ್ಯೂರಿಟಿ ಬೇಕು.
ನಿಮ್ಗೇನೋ ಬಂದಿತ್ತು ರೋಗ.
ಪೊಲೀಸರು ಕಟ್ರೆ ನಾನು ಸೆಕ್ಯೂರಿಟಿ ತಗತೀನಿ, ಪೊಲೀಸರು ಅದು ಬೇಕು, ಅದೇ ಪೊಲೀಸರ
ಏನಂತ ಹುಟ್ಬಿಟ್ಟಿದ್ಯಾ ಇಂಡಿಯಾದಲ್ಲಿ, ಎಸ್ಪೆಷಲಿ ಕರ್ನಾಟಕದಲ್ಲಿ?
ಇವಾಗ ಬಿಗ್ ಬಾಸ್ ಹೇಳ್ತಾನ, ಏಯ್ ಮಾನ ಮರ್ಯಾದೆ ಇದ್ರೆ ಜಗದೀಶ್ ನೀನ್ ಒಳಗಡೆ ಇದೆಯಾ, ನಿಂಗೆ ಈ ವಿಡಿಯೋ ನೋಡಕ್ ಆಗುತ್ತೆ ಇಲ್ಲ ಗೊತ್ತಿಲ್ಲ, ಅಕಸ್ಮಾತ್ ನೀನ್ ಬಂದ ಮೇಲೆ ಇದ್ ನೋಡು.
ನಿಮ್ಮ ಮುಂದಿನ ಭವಿಷ್ಯ ನನ್ನ ಕಣ್ಣು ಮುಂದೆನೇ ಇದೆ.
ಈ ನಗಣ ಹಿಂಗೆ ಹಾಕ್ರಿ ಬ್ರದರ್, ಹಿಂಗೆ ಹಾಕ್ಬಿಟ್ಟು ಟ್ರೋಲ್ ಮಾಡಿ.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ?
ಹಿಂಗೆ ಹಾಕ್ಬಿಟ್ಟು ಟ್ರೋಲ್ ಮಾಡಿ.
ಬರೀ ಇಂಥದೆಯಾ?
ಬಿಗ್ ಬಾಸ್ಗೆ ನನ್ನ ಯಾವ್ದೋ ಕಾಲ್ ಬಂದಿಲ್ಲ, ಬಂದೆ ನಾನು ಹೋಗಕ್ ರೆಡಿ ಇದ್ದೀನಿ ಅಂತ ಕರ್ದಿದ್ ಯಾರು? ಯಾರು? ಇದೇ ವ್ಯಕ್ತಿ ತಾನೆ.
ಹಂಗ
ಯಾಕೆ ಸುದೀಪ್ ಸರ್ ಹೆಸರು ಹಾಳು ಮಾಡ್ಬೇಕು ಅನ್ಕೊಂಡಿದ್ರಾ? ಸುದೀಪ್ ಸರ್ ಫ್ಯಾನ್ ಆಗಿ ಮಾತಾಡ್ತಾ ಇಲ್ಲ, ಒಬ್ಬ ಕನ್ನಡ ಅಭಿಮಾನಾಗಿ ಮಾತಾಡ್ತೀನಿ. ಪಾಪ ಎಷ್ಟೋ ಯೂಟ್ಯೂಬರ್ಸ್ ಹಗಲು ರಾತ್ರಿ ಅಲ್ಲಿ ಕಾಯ್ತಾ ಕೂತಿದ್ರು, ನಮ್ಮನ್ನ ಯಾಕೋ ಒಂದು ಚಾನ್ಸ್ ಸಿಕ್ಕಿದ್ರೆ ಸಾಕು, ನಾನು ಹೋದ್ರೆ ಸಾಕು, ಹಂಗೆ ಸಾಕು ಅಂತ.
ಓಕೆನಾ?